ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮೀನು ಫ್ರೈಗೆ ಮಸಾಲೆ ರೆಡಿ ಮಾಡಿಕೊಳ್ತಿದ್ದೇನೆ. ಈ ಮಸಾಲೆ ಮನೆಯಲ್ಲಿರುವ ಸಾಮಗ್ರಿಗಳನ್ನು ಬಳಸಿ ಮಾಡಿಕೊಳ್ಳುವುದು ತುಂಬ ಟೇಸ್ಟಿಯಾಗಿರ್ತದೆ. ಯಾವ ಮೀನಿಗೆ ಬೇಕಾದರೂ ಈ ಮಸಾಲೆಯನ್ನು ಉಪಯೋಗಿಸಿಕೊಳ್ಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಈಗ ದೊಡ್ಡ ದೊಡ್ಡ ಬೂತಾಯಿ ಮೀನು ತಗೊಂಡಿದ್ದೇನೆ. ಇದನ್ನೀಗ ಕಟ್ಟು ಮಾಡಿಕೊಳ್ಬೇಕು. ಕಟ್ಟು ಮಾಡಿ ಕ್ಲೀನ್ ಮಾಡಿ ಇಟ್ಟುಕೊಳ್ಳಿ. ಇದನ್ನು ನಾನು ಇವತ್ತು ಫ್ರೈ ಮಾಡಿ ತೋರಿಸುವ ಅಂತಿದ್ದೇನೆ. ಮಸಾಲೆ ರೆಡಿ ಮಾಡಿ ಮೆಣಸೆಲ್ಲ ಕಡಿದು ತುಂಬ ಟೇಸ್ಟಾಗಿರ್ತದೆ ಹಾಗೆ ಮಾಡಿದರೆ. ಈಗ ಇದನ್ನೆಲ್ಲ ಕಟ್ಟು ಮಾಡಿಕೊಳ್ಳಿ ಫಸ್ಟಿಗೆ.
ಈಗ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಉಪ್ಪು ಮತ್ತು ಅರಿಶಿನ ಹುಡಿ ಹಾಕಿ ಒಳ್ಳೆ ಕ್ಲೀನ್ ಮಾಡಬೇಕು. ತೊಳೆದಿಟ್ಟಿದ್ದೇನೆ ಮತ್ತು ಗೀಟು ಮಾಡಿ ಇಟ್ಟಿದ್ದೇನೆ ಬೂತಾಯಿ ಮೀನನ್ನು. ಈಗ ಮೆಣಸು ತಗೊಂಡಿದ್ದೇನೆ. ಇದು ಒಂದು 7-8 ಉದ್ದ ಮೆಣಸು. ಇದು ಸ್ವಲ್ಪ ಖಾರ ಕಮ್ಮಿ ಇರ್ತದೆ. ಇದನ್ನು ನೀರು ಹಾಕಿ ಸ್ವಲ್ಪ ನೆನೆಲಿಕ್ಕೆ ಹಾಕಿಡಬೇಕು. ಮತ್ತು ಒಂದು ಖಾರಕ್ಕೆ ಗಿಡ್ಡ ಮೆಣಸು ಒಂದು 3 ತಗೊಂಡಿದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ತಗೊಳ್ಳಿ. ಮತ್ತು ಇದಕ್ಕೆ ನೀರು ಹಾಕಿ ಇಡಿ, ಸ್ವಲ್ಪ ನೆನೆಯಲ್ಲಿ ಮತ್ತೆ ರುಬ್ಬಿಕೊಳ್ಬೇಕು. ಈಗ ಹುಣಸೆ ಹುಳಿ ತಗೊಂಡಿದ್ದೇನೆ. ಈಗ ಹುಳಿಯನ್ನು ಅಷ್ಟೇ ಇನ್ನೊಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಟ್ಟುಕೊಳ್ತಿದ್ದೇನೆ, ಸ್ವಲ್ಪ ನೆನೆಯಲ್ಲಿ ಅಂತೇಳಿ. ಈಗ ಒಂದು 3 ಎಸಳಾಗುವಷ್ಟು ಕರಿಬೇವು, ರುಚಿಗೆ ತಕ್ಕ ಉಪ್ಪು, 1/4 ಟೀ ಸ್ಪೂನ್ಗಿಂತ ಸ್ವಲ್ಪ ತಗೊಂಡಿದ್ದೇನೆ ಜೀರಿಗೆ, ಒಂದು 7-8 ಇದು ಬೆಳ್ಳುಳ್ಳಿ ಎಸಳು, ಮತ್ತು ಒಂದು 3 ಪೀಸ್ ಆಗುವಷ್ಟು ಶುಂಠಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು, ಇಲ್ಲಾಂದ್ರೆ 1/4 ಟೀ ಸ್ಪೂನ್ ತಗೊಳ್ಬೋದು, ಅರ್ಧ ಸ್ಪೂನು ಅರಿಶಿನ ಹುಡಿ, ಮತ್ತು ಮೀನಿದು ಮೊಟ್ಟೆ ತಗೊಂಡಿದ್ದೆ.
ಮಿಕ್ಸಿ ಜಾರ್ ತಗೊಂಡಿದ್ದೆ. ಇದು ಹುಡಿ ಮಾಡಿಟ್ಟ ಮಿಕ್ಸಿ ಜಾರೇ ತಗೊಂಡಿದ್ದೇನೆ. ಮತ್ತು ಅದಕ್ಕೆ ನಾನು ಮೆಣಸನ್ನು ಸ್ವಲ್ಪ ನೆನೆಲಿಕ್ಕೆ ಇಟ್ಟದ್ದು ಒಂದು 2-3 ನಿಮಿಷ, ಮತ್ತು ನೆನೆದಿದೆ ಸಾಕು. ಈಗ ಇದನ್ನು ಹಾಕಿಕೊಳ್ಳಿ, ಮೆಣಸು ಹಾಕಿಕೊಳ್ಳಿ, ಮತ್ತು ಬೆಳ್ಳುಳ್ಳಿ, ಶುಂಠಿ, ಕರಿಮೆಣಸು, ಸ್ವಲ್ಪ ಜೀರಿಗೆ, ಮತ್ತು ರುಚಿಗೆ ತಕ್ಕ ಉಪ್ಪು, 3 ಎಸಳಾಗುವಷ್ಟು ಸಾಕು, ಕರಿಬೇವು, ಅರಿಶಿನ ಹುಡಿ. ಈಗ ಹುಣಸೆ ಹುಳಿ ನೀರಲ್ಲಿ ಹಾಕಿಟ್ಟಿದ್ದು ಅದನ್ನೆಲ್ಲ ಹಾಕಿಕೊಳ್ತಿದ್ದೇನೆ. ನೈಸಾಗುವಾಗೆ ರುಬ್ಬಬೇಕು, ರುಬ್ಬಿಕೊಳ್ಳಿ. ಈ ಥರ ಮಸಾಲೆ ಮಾಡಿಟ್ಟರೆ ನೀವು ಯಾವ ಮೀನಿಗೆ ಬೇಕಾದರೂ ತಗೊಳ್ಬೋದು. ಈ ಮಸಾಲೆ ತುಂಬ ಟೇಸ್ಟಿಯಾಗಿರ್ತದೆ, ಮನೆಯಲ್ಲಿ ಮಾಡುವಂಥ ಮಸಾಲೆ. ಈಗ ಮೀನು ತಗೊಂಡಿದ್ದೇನೆ, ಮೀನಿಗೆ ಹಾಕಿಕೊಳ್ಬೇಕು. ಈಗ ಮಸಾಲೆಯನ್ನು ಹಾಕಿಕೊಳ್ಳಿ.
ಸಾಕಾಗಲಿಲ್ಲ ಅಂತ ಹೇಳಿದರೆ ಉಪ್ಪು ರುಚಿ ನೋಡಿ ಹಾಕಿಕೊಳ್ಳಿ. ಉಪ್ಪು ರುಚಿ ನೋಡಿ ಹಾಕಿಕೊಳ್ಳಿ. ಹಾಕಿದ ಮೇಲೆ ಮಸಾಲೆಯನ್ನು ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ನಿಮಗೆ ಲಿಂಬೆ ಹುಳಿ ಸಾಕಾಗಲಿಲ್ಲ ಹುಣಸೆ ಹುಳಿದು ಅಂತ ಹೇಳುವವರು ಇದು ಲಿಂಬೆ ರಸ ಬೇಕಾದರೆ ಹಾಕಿಕೊಳ್ಳಿ. ಸೂಪರಾಗಿರುವಂಥ ಮಸಾಲೆ ಮೀನುಗೆ ಹಚ್ಚಿಟ್ಟಿದ್ದೇನೆ. ಇದನ್ನು ಒಂದು ಅರ್ಧ ಗಂಟೆ ಮಸಾಲೆ ಹಿಡಿಯಲಿಕ್ಕೆ ಇಡಿ. ಮಸಾಲೆ ಇಡ್ತಾರೆ ತುಂಬ ಟೇಸ್ಟಿಯಾಗಿರ್ತದೆ. ಉಳಿದ ಮಸಾಲೆ ಬೇಕಾದರೆ ಫ್ರಿಜ್ಜಲ್ಲಿ ಇಟ್ಟುಕೊಳ್ಬೋದು, ಬೇಕಾದಾಗ ಮಸಾಲೆ ಹಾಕಿಕೊಳ್ಬೋದು. ಸ್ವಲ್ಪ ಮೊಟ್ಟೆಗೆ ನಾನು ಮಸಾಲೆ ಹಾಕಿಕೊಳ್ತಿದ್ದೇನೆ.
ಈಗ ಮೊಟ್ಟೆಗೆ ಮಿಕ್ಸ್ ಮಾಡಿದ್ದೇನೆ ಮಸಾಲೆ. ಈಗ ಒಂದು ನಾನ್ ಸ್ಟಿಕ್ ತವ ತಗೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಹಾಕಿಕೊಳ್ತಿದ್ದೇನೆ. ತೆಂಗಿನ ಎಣ್ಣೆ ಹಾಕಿಕೊಳ್ಳಿ, ತುಂಬ ಟೇಸ್ಟಾಗಿರ್ತದೆ.
ಒಂದು ಅರ್ಧ ಗಂಟೆ ಆಗಿದೆ, ಮಸಾಲೆ ಎಲ್ಲ ಒಳ್ಳೆ ಹಿಡ್ದಿದೆ. ಈಗ ನೋಡಿ, ಮೇಲೆ ಮಸಾಲೆ
ಮೀಡಿಯಮ್ ಉರಿಯಲ್ಲಿ ಬೇಯಲಿ.
ನೋಡಿ, ಈಗ ಇದನ್ನು ತಿರುಗಿಸಿ ತಿರುಗಿಸಿ ಹಾಕಿದ ಮೇಲೆ ಮೀಡಿಯಮ್ ಉರಿಯಲ್ಲೇ ಬೇಯಲಿ. ನಿಮಗೆ ಎಣ್ಣೆ ಬೇಕು ಅಂತ ಹೇಳಿದ್ರೆ ಹಾಕಿಕೊಳ್ಳಿ, ಇದರಲ್ಲಿ ಎಣ್ಣೆ ಉಂಟು, ನಾನು ಹಾಕೋದಿಲ್ಲ. ಈಗ ನೋಡಿ, ರೆಡಿಯಾಗಿದೆ. ಈಗ ಇದನ್ನು ತೆಗೀರಿ. ಈಗ ಮೊಟ್ಟೆಯನ್ನು ಹಾಕಿಕೊಳ್ತಿದ್ದೇನೆ. ಬೇಕಾದವರು ಸ್ವಲ್ಪ ಬೇಕಾದರೆ ಹಾಕಿಕೊಳ್ಬೋದು. ಮತ್ತು ತಿರುಗಿಸಿ ಹಾಕಿ ಒಳ್ಳೆ ಬೇಯಲಿ, ಮೀನಿನ ಸಣ್ಣ ಉರಿಯಲ್ಲಿ ಬೇಯ. ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ. ನೋಡಿ, ಬೆಂದಿದೆ. ನೋಡಿ, ಬೂತಾಯಿ ಮೀನಿದು ಮೊಟ್ಟೆ ಫ್ರೈ ಮಾಡಿದ್ದೇನೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಮೀನು ಫ್ರೈ ಮತ್ತು ಮೀನಿದು ಮಸಾಲೆ. ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಬೋದು, ಬ್ಯಾಚುಲರ್ಗೂ ಮಾಡ್ಬೋದು. ಒಮ್ಮೆ ಮಾಡಿದರೆ ನೀವು ಮತ್ತೆ ಮತ್ತೆ ಮಾಡ್ತೀರಿ, ಅಷ್ಟು ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.